ಎಲ್ರಿಗೂ ನಮಸ್ಕಾರ. ಒಂದು ಸರಳ ಪ್ರೇಮ ಕಥೆಯಲ್ಲಿ ವಿನಯ್ ರಾಜ್ಕುಮಾರ್ ಅವರ ಗೆಳೆಯನಾಗಿ ಹಾಗೆ ಸಾಧು ಕೋಕಿಲ ಅವರ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿರುವಂತಹ ಜಾನ್, ಆ ಒಂದು ಕ್ಯಾರೆಕ್ಟರ್ ಹೆಸರು ಮಂಜುನಾಥ್ ಅವರು ನಮ್ಮ ಜೊತೆಗಿದ್ದಾರೆ. ವಿಶೇಷತೆ ಏನಂದರೆ ಸಿನಿಮಾದ ಬಗ್ಗೆ ಅಲ್ಲ, ಇದು ಸಿಸಿಎಲ್ ಬಗ್ಗೆ, ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ ಬಗ್ಗೆ. ಇವರು ಈ ಸರಿ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ಗೆ ಪಾದಾರ್ಪಣೆ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ. ಅಣ್ಣ ನಮಸ್ತೆ.
ಸರ್ ನಮಸ್ತೆ.
ಅಣ್ಣ, ಏನಿದು ಡಬಲ್ ಡಬಲ್ ಆಫರು?
ಈ ವರ್ಷ ತುಂಬಾ ಲಕ್ಕಿ ಅನ್ಸುತ್ತೆ ನಾನು. ಡಬಲ್ ಡಬಲ್ ಸಿನಿಮಾನು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ.
ನಿಜ.
ಅಂಡ್ then ನನ್ನ ಕ್ಯಾರೆಕ್ಟರ್ನು ತುಂಬಾ ಹೈಲೈಟ್ ಆಗಿ ಮೂಡ್ ಬಂದಿದೆ.
ಹ್ಞೂ
ಸೊ ಪೀಪಲ್ ಅಂದ್ರೆ ಜನಗಳೆಲ್ಲರೂ ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ಅಂಡ್ then ಜೊತೆಗೆ ಸಿಸಿಎಲ್ ಒಂದು ಹ್ಯೂಜ್ ಪ್ಲಾಟ್ಫಾರ್ಮು.
ಕರೆಕ್ಟ್. ಹ್ಞೂ
ನಾವು ಕ್ರಿಕೆಟ್ ಆಡೋದನ್ನ ನೋಡ್ಕೊಂಡು ಬೆಳೀತಾ ಇದ್ವಿ. ಸೊ ನಾವು ಕ್ರಿಕೆಟ್ ಆಡಬೇಕು ಅನ್ನೋದು ಆಸೆ ಇತ್ತು. ಅದರಲ್ಲೂ ಸಿನಿಮಾದ ಕ್ರಿಕೆಟ್ ಆಡ್ತಾ ಇದ್ದಾರೆ ಅಂತಂದಾಗ, ಓ ಏನ್ cinema ಅದು ತುಂಬಾ ಈಸಿ ಇದೆ ಅಂತ ಅನ್ಕೊಂಡ್ಬಿಟ್ಟಿದೆ. ಸಿನಿಮಾದ ಕ್ರಿಕೆಟ್ ಆಡಿದಾಗ ಓಕೆ ಅವ್ರಿಗೆಲ್ಲ ಗೊತ್ತಿರೋದಿಲ್ಲ ಅಂತ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು they are really too good.
ಹ್ಞೂ ಹ್ಞೂ okay. ಹ್ಞೂ
ಏನ್ ಪ್ರೊಫೆಷನಲ್ ಕ್ರಿಕೆಟರ್ಸ್ ಇದ್ದಾರೆ ಅವ್ರಿಗಿಂತ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು.
ಹ್ಞೂ
ತುಂಬಾ ಖುಷಿ ಆಗ್ತಾ ಇದೆ that Karnataka Bulldozers represent ಮಾಡ್ತಾ ಇದ್ದೀನಿ ಅಂತ.
ಹ್ಞೂ
ಈ ಒಂದು ದಿನಕ್ಕೆ ತುಂಬಾ ವೆಯ್ಟ್ ಮಾಡ್ತಾ ಇದೆ. ಫ್ರಮ್ ಲಾಸ್ಟ್ 10 years effort ಇದು.
ಓಕೆ
ಆಡ್ಲೇಬೇಕು ಅಂತ ಅಂದ್ಬಿಟ್ಟು ನಾನು cinema ಇಂಡಸ್ಟ್ರಿಗೆ ಬಂದಿದ್ದು.
ಓಕೆ.
ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಅಂಡ್ then announcement ನಾನು ಈ ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಇವತ್ತು ಅನೌನ್ಸ್ ಆಗಿ ನಾನು ಟೀಮಲ್ಲಿ ಇದ್ದೀನಿ ಅಂತಂದಾಗ ತುಂಬಾ ಖುಷಿ ಆಯ್ತು ಸರ್.
ಒಬ್ಬ ಆಕ್ಟರ್ ಆಗಿ, ಅಭಿನಯ ಚಕ್ರವರ್ತಿಯಾಗಿ ನೋಡಿದಿರಾ, ಒಬ್ಬ ಕ್ಯಾಪ್ಟನ್ ಆಗಿ, ಅದಾದ್ಮೇಲೆ ಒಬ್ಬ ಗೈಡ್ ಆಗಿ, ಇವಾಗ ನಿಮಗೆ ಸಿಸಿಎಲ್ ಅಲ್ಲಿ ಜೊತೆಗಿರ್ತಾರೆ. ಸೊ sudeep ಅಣ್ಣನ ಬಗ್ಗೆ ಏನ್ ಹೇಳ್ತಾರೆ?
ಅಣ್ಣನ ಫಸ್ಟ್ ಮೀಟ್ ಮಾಡಿದ್ರೆ ಹಗ್ ಮಾಡ್ಕೊಬೇಕು ಅಂತ. ಯಾಕಂದ್ರೆ ಅವ್ರನ್ನ ನೋಡಿದ್ರೇನೆ ಒಂದು ನೋಡೋದೇ ಒಂದು ಭಾಗ್ಯ.
ಹ್ಮ್ ಹ್ಮ್
ಸೊ ಅವರು ಅವ್ರ ಟೀಮಲ್ಲಿ ನಾನೊಂದು ಪಾರ್ಟ್ ಆಗಿದ್ದೀನಿ ಅಂತ ಅನ್ನೋದು ತುಂಬಾ ಖುಷಿ. ನಾನು ವೆಯ್ಟ್ ಮಾಡ್ತಾ ಇದ್ದೆ ಇವತ್ತು ಬರ್ತಾರೆ ಅಂತ ಫಸ್ಟ್. ಸೊ ಇವತ್ತು ಪಾಪ ಹುಷಾರಿಲ್ಲ ಅಂತ ಗೊತ್ತಾಗಿ ಬಂದಿಲ್ಲ.
ಹ್ಮ್ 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 ಹೌದು. ಹ್ಮ್
ಬಟ್ ನಾಳೆ ಪ್ರಾಕ್ಟೀಸ್ಗೆ ಬರ್ತಾರೆ. ಸೊ ಪ್ರಾಕ್ಟೀಸ್ ಸ್ಟಾರ್ಟ್ ಆಗಿದೆ.
ಹ್ಮ್ ಓಕೆ.
ಆಲ್ಮೋಸ್ಟ್ ಒಂದು 15 ಡೇಸ್ ಇಂದ we are doing practice and matches ಎಲ್ಲ ಆಡ್ತಾ ಇದೀವಿ. ನಾಳೆ ಒಂದು ಪ್ರಾಕ್ಟೀಸ್ ಮ್ಯಾಚಸ್ ಇದೆ. ಸೊ ಟೀಮ್ ತುಂಬಾ ಚೆನ್ನಾಗಿದೆ, ಬ್ಯಾಲೆನ್ಸ್ಡ್ ಆಗಿದೆ. And then everyone like eager to take the trophy, ತಗೊಂಡ್ ಬಂದೇ ಬರ್ತೀವಿ ಅನ್ನೋ ಒಂದು ಇದರಲ್ಲಿದ್ದಾರೆ.
ಎಸ್ ಎಸ್.
ಅಂಡ್ Then ಆ ಟೀಮಲ್ಲಿ ನಾನು ಒಬ್ಬ ಸದಸ್ಯ ಅನ್ನೋದಕ್ಕೆ ಖುಷಿ ಆಗ್ತಾ ಇದೆ.
ಓಕೆ. ಇವಾಗ cinema ಅಂದ್ರೆ ಒನ್ ಮೋರ್ ಟೇಕ್ ಅಂತ ಹೇಳಿದ್ರೆ ಒನ್ ಮೋರ್ ಟೇಕ್ ತಗೋಬಹುದು, ಆಕ್ಟಿಂಗ್ ಎಲ್ಲಾದ್ರೂ ಮಿಸ್ ಆದ್ರೆ ಮತ್ತೆ ಮಾಡ್ಕೋಬಹುದು. ಬಟ್ ಕ್ರಿಕೆಟ್ ಹಂಗಲ್ಲ.
ಹೌದು,
ಎಷ್ಟು ಪ್ರಿಪೇರ್ ಆಗಿದ್ದೀರಾ ಕ್ರಿಕೆಟ್ಗೆ?
ರಿಯಲಿ ಕ್ರಿಕೆಟ್ ಅಲ್ಲಿ ಒನ್ ಮೋರ್ ಟೇಕ್ ಇಲ್ವೇ ಇಲ್ಲ. ಸೊ ನೀವು ಮಿಸ್ಟೇಕ್ ಮಾಡಿದ್ರೆ ಅಂದ್ರೆ ಮಿಸ್ಟೇಕ್ ಅಷ್ಟೇನೆ.
ಹೌದು ಹೌದು.
ಸೊ ಲಾಸ್ಟ್ ಟೈಮ್ ನೋಡಿದ್ವಿ, ತುಂಬಾ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ರು. ಒಂದ್ ಮ್ಯಾಚ್ ಸೋಲ್ದೇನೆ ಟೇಬಲ್ ಟಾಪ್ ಅಲ್ಲಿ ಇದ್ರು. ಅಂಡ್ then ಒಂದ್ ಮಿಸ್ಟೇಕ್, ಸೊ ಟೀಮ್ ಈಚೆ ಬಂತು.
ಹ್ಮ್
ಅದು ತುಂಬಾ ಬೇಜಾರಾಯ್ತು. ಆಗ ನಾ ಟೀಮಲ್ಲಿ ಇರ್ಲಿಲ್ಲ ಅಂದ್ರೂ ನಮ್ ಕರ್ನಾಟಕ ಟೀಮ್ ಆಡ್ತಾ ಇದ್ದಾರೆ ಅಂದಾಗ ಬೇಜಾರಾಯ್ತು.
ಹೌದು. ಹ್ಮ್
ಬಟ್ ಈ ಟೈಮು ಆ ಮಿಸ್ಟೇಕ್ ಮಾಡಬಾರ್ದು ಅಂತ ನಮ್ಮ ಕೋಚ್ ರಾಜ್ ಸರ್ ತುಂಬಾ ಚೆನ್ನಾಗಿ ಆ ಇನಿಷಿಯೇಟಿವ್ ತಗೊಂಡು, ಸೊ ಪ್ಲೇಯರ್ಸ್ಗಳು ಅವರ ರೋಲ್ ಏನಿದೆ ಆ ರೋಲ್ ಏನನ್ನ ಫುಲ್ಫಿಲ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಟ್ಟು, ಸೊ ಅದ್ರ ಮೇಲೆ ವರ್ಕ್ ಆನ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಸೊ ಮಂಜುನಾಥ್ ಅವರು ಒಂದು ಸರಳ ಪ್ರೇಮ ಕಥೆಯಲ್ಲಿ ಆಲ್ರೌಂಡ್ರು. ಯಾಕಂದ್ರೆ ಒಂದು ಫನ್ ಇದ್ದಲ್ಲಿ ಫನ್ ಮಾಡಿದ್ದಾರೆ, ಸೆಂಟಿಮೆಂಟ್ ಇದ್ದಲ್ಲಿ ಮತ್ತೆ ಸೆಂಟಿಮೆಂಟ್ ಗೆಳೆಯನ್ ಜೊತೆ ನಿಂತಿದ್ದಾರೆ, ಎಲ್ಲ ಆಗಿದೆ. ಇವಾಗ ಸಿಸಿಎಲ್ ಅಲ್ಲಿ ಮಂಜುನಾಥ್ ಅವರು ಆಲ್ರೌಂಡ್ರಾ, ಬ್ಯಾಟ್ಸ್ಮನ್, ಬೌಲರಾ?
ಕ್ರಿಕೆಟ್ ಅಲ್ಲೂ ಅಷ್ಟೇ ನಾನು allrounder.
Okay
So bowling allrounder.
okay.
ನನ್ನ ಲೈಕ್ ನನ್ನ ಏನು ರೋಲ್ ಇದೆ ಅದನ್ನ ಇನ್ನೂ ಫುಲ್ ಅಂದ್ರೆ ಹೇಳಿಲ್ಲ ಏನು ಮಾಡಬೇಕು ಅಂತ. ಬಟ್ ಮ್ಯಾಚಸ್ ಅಲ್ಲೆಲ್ಲ I am doing well team ಜೊತೆ. ಆ್ಯಂಡ್ then allrounder ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಓಕೆ, ಇವಾಗ ನೀವು ಸಿಸಿಎಲ್ ಮ್ಯಾಚ್ಗೆ ದುಬೈಗೆ ಹಾರ್ತಾ ಇದ್ದೀರಾ. ಸೊ ಪ್ರೇಕ್ಷಕರೆಲ್ಲ ಸಿಸಿಎಲ್ ಮ್ಯಾಚಸ್ನ ನೋಡೋಕ್ಕೆ ಕಾಯ್ತಾ ಇದ್ದಾರೆ. ಕಪ್ ತಗೊಂಡು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಏನು ಹೇಳ್ತೀರಾ ಕೊನೆಯದಾಗಿ ಪ್ರೇಕ್ಷಕರಿಗೆ?
ದಯವಿಟ್ಟು ಟೀಮ್ನ ಸಪೋರ್ಟ್ ಮಾಡಿ. ಆ್ಯಂಡ್ then ನಮ್ಮ ಟೀಮ್ ಯಾವತ್ತೂ ರೋರಿಂಗ್ ಅಂದರೆ ಯಾವತ್ತೂ ಡಿಸಪಾಯಿಂಟ್ ಮಾಡಿಲ್ಲ ಎಲ್ಲ ಪ್ರೇಕ್ಷಕರಿಗೆ. ಆ್ಯಂಡ್ then ಈ ಟೈಮ್ ನಾವು ಕಪ್ ತಗೊಂಡೇ ಬರ್ತೀವಿ ಆ್ಯಂಡ್ then win ಆಗೇ ಆಗ್ತೀವಿ ಅಂತ ಹೇಳ್ತೀನಿ.
Thank you sir, thank you so much and all the best from Nan Bangalorean channel.
Thank you, thank you. Thank you, thank you, thank you.
Thank you.